ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬೆಣ್ಣೆನ ಕಾಯಿಸ್ಬೇಕಿತ್ತು, ಹಾಗಾಗಿ ಫಸ್ಟು ಉಪ್ಪು ಹಾಕಿ ಒಂದು ಸಲ ತೊಳೆದಿಟ್ಕೊಂಡೆ. ಆನಂತರ ಒಂದು ಎರಡು ಮೂರು ಸಲ ಖಾಲಿ ನೀರನ್ನು ಹಾಕಿ ತೊಳೆದಿಟ್ಕೊಂಡೆ. ಕಡೆಗೆ ಸ್ವಲ್ಪ ಬೆಲ್ಲ, ಒಂದು ಚೂರೇ ಚೂರು ಬೆಲ್ಲ, ಒಂದು ನಾಲ್ಕು ಕಾಳು ಮೆಂತೆ, ಹಸಿ ಮೆಂತೆ, ಹುರಿಯೋದೇನು ಬೇಡ. ಹಾಗೆಯೇ ವೀಳ್ಯದೆಲೆ ಬೆಳೆದಿದ್ದು ದೊಡ್ಡದಾಗಿದ್ದರೆ ಒಂದು ಸಾಕು, ಚಿಕ್ಕದು ಎಳೆದು ಅನ್ನೋ ಆಗಿದ್ದರೆ ಎರಡು. ನನ್ನ ನಾನು ತೊಗೊಂಡಿರೋದು ಚಿಕ್ಕದು ಮತ್ತು ಎಳೆ ಎಲೆ, ಹಾಗಾಗಿ ಎರಡು ತೊಗೊಂಡೆ. ತುಂಬ ಚಿಕ್ಕದಾಗಿತ್ತು. ಇದನ್ನು ಹಾಕೋದ್ರಿಂದ ತುಪ್ಪ ಕೂಡ ಘಮ ಇರುತ್ತೆ, ತುಂಬ ಘಮ ಘಮ ಪರಿಮಳ ಬರುತ್ತೆ. ಹಾಗೆಯೇ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಜೊತೆಗೆ ಮರಳು ಮರಳಾಗಿ ತುಪ್ಪ ಇರುತ್ತೆ. ನೀವೆಲ್ಲ ಅಡ್ವರ್ಟೈಸಲ್ಲಿ ನೋಡಿರ್ತೀರಲ್ಲ, ಮರಳು ಮರಳು ಮರಳಾದ ತುಪ್ಪ ಅಂತ, ಅದೇ ಥರ ಬರುತ್ತೆ ನೋಡಿ. ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ, ಹಾಗೆಯೇ ತುಂಬ ಚೆನ್ನಾಗಿ ಮರಳು ಮರಳಾಗಿ ತುಪ್ಪ ಬಂದಿದೆ. ಓಕೆ, ನಾನು ಅದನ್ನು ಒಂದು ಜರಡಿಯನ್ನು ಇಟ್ಟು ಸೋಸ್ಕೊಳ್ತೀನಿ. ಸೋಸಿ ಅದು ಸ್ವಲ್ಪ ಗಟ್ಟಿ ಆದ ಮೇಲೆ ಮುಚ್ಚಿ ಆಮೇಲೆ ತೆಗೆದಿಡಬೇಕು. ಬಿಸಿ ಇದ್ದಾಗಲೇ ದಯವಿಟ್ಟು ಮುಚ್ಚಳವನ್ನು ಹಾಕಬೇಡಿ, ವಾಸನೆ ಬಂದುಬಿಡತ್ತೆ ಅದು. ಹಾಗಾಗಿ ಮುಚ್ಚಳವನ್ನು ತಣದ ನಂತರ ಹಾಕಬೇಕಾಗತ್ತೆ. ಎಸ್, ಇತ್ತೀಚೆಗೆ ನಾನು ತುಂಬ ಸಣ್ಣದಾಗಿ ವಿಡಿಯೋಗಳನ್ನು ಮಾಡ್ತಾಯಿದ್ದೀನಿ. ಯಾಕೆಂದರೆ ತುಂಬ ಲೆಂತಿ ಆದರೆ ವಿಡಿಯೋ ನೋಡೋದಕ್ಕೆ ನಿಮಗೂ ಕೂಡ ಕಷ್ಟ ಆಗುತ್ತೆ. ಹಾಗೆಯೇ ಡೈಲಿ ರೊಟೀನನ್ನು ಬೇರೆ ಬೇರೆ ಥರದಲ್ಲಿ ತೋರಿಸುವಂಥದ್ದು. ಇವತ್ತು ಏನೋ ಒಂದು ಅಡುಗೆ ಮಾಡಿದೆ ಅಂದರೆ ನಾಳೆ ಬೇರೆ ಇನ್ನೇನೋ ಒಂದು ಥರದ್ದನ್ನು ತೋರಿಸುವಂಥದ್ದು. ಈ ಥರದ್ದನ್ನು ಮಾಡಿ ನಿಮ್ಮ ಮುಂದೆ ತರ್ತಾಯಿದ್ದೀನಿ. ಯಾಕೆಂದರೆ ನಿಮಗೂ ಕೂಡ ಅದು ಬೋರ್ ಆಗಬಾರ್ದಲ್ವಾ, ಸೊ ಹಾಗಾಗಿ. ನಂತರ ಎಳೆ ಸೌತೆಕಾಯಿ ಇತ್ತು, ಅದನ್ನು ಸಾಸಿವೆ ಮಾಡಿದ್ರೆ ಹೇಗೆ ಅಂತ ಅನ್ನಿಸ್ತು. ಮೊಸರು ನೋಡಿದೆ, ತುಂಬ ಚೆನ್ನಾಗಿ ಸಿಹಿಯಾಗಿ ಇತ್ತು ಮೊಸರು. ಆ ಥರ ಸಿಹಿಯಾದ ಮೊಸರು ಇದ್ಬಿಟ್ರೆ ಈ ಎಳೆ ಸೌತೆಕಾಯಿಯ ಸಾಸಿವೆ ತುಂಬ ಚೆನ್ನಾಗಾಗತ್ತೆ, ರುಚಿಯಾಗತ್ತೆ. ಸೊ ಹಾಗಾಗಿ ಒಂದು ಸೌತೆಕಾಯಿಯನ್ನು ಸ್ಲೈಸನ್ನು ಮಾಡಿಟ್ಕೊಂಡೆ. ನಾನು ಊಟದ ಜೊತೆ ಅದನ್ನು ತಗೊಳ್ತೀನಿ, ಹಾಗಾಗಿ ಒಂದು ಸ್ಲೈಸ್ ಮಾಡಿಟ್ಕೊಂಡೆ. ನಂತರ ಇನ್ನೊಂದನ್ನು ಸಾಸಿವೆಗಾಗಿ ಬಳಸಿದೆ. ಸಾಸಿವೆಗೆ ಏನಿಲ್ಲ, ಅದನ್ನು ಚಿಕ್ಕದಾಗಿ ಹೆಚ್ಚಿ ಮೊಸರಿಗೆ ಹಾಕ್ಕೊಂಡು ಮಿಕ್ಸಿಯಲ್ಲಿ ಕಾಯಿ ತುರಿ, ಹಸಿಯಾದ ಸಾಸಿವೆ ಒಂದು ಸ್ವಲ್ಪ, ಒಂದು ಅರ್ಧ ಟೀ ಸ್ಪೂನಷ್ಟು, ಹಾಗೆಯೇ ನಮ್ಮ ಮಲೆನಾಡಿನ ಸೂಜಿ ಮೆಣಸು ಇದನ್ನು ಕೂಡ ನಮಗೆ ರ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಖಾರಕ್ಕೆ ಹಾಕಿ ಹಾಕಿ ಅದನ್ನು ರುಬ್ಬಿಬಿಟ್ರೆ ಇದಕ್ಕೆ ಹಾಕ್ಕೊಳ್ಳೋದು. ಈ ಮಿಶ್ರಣಕ್ಕೆ ಸೌತೆಕಾಯಿ ಮತ್ತು ಮೊಸರು ಹಾಕಿದ್ವಲ್ಲ, ಆ ಮಿಶ್ರಣಕ್ಕೆ ಹಾಕ್ಕೊಂಡು ಉಪ್ಪನ್ನು ನಿಮ್ಮ ರುಚಿಗನುಸಾರವಾಗಿ ಹಾಕ್ಕೊಂಡ್ಬಿಟ್ರೆ ಒಳ್ಳೆ ತಂಪ ಅನುಭವ ಕೊಡುವಂತಹ ಒಂದು ಸಾಸಿವೆ ರೆಡಿಯಾಗುತ್ತೆ. ಇದಕ್ಕೆ ರಾಯ್ತ ಅಂತ ಕೂಡ ಹೇಳ್ತಾರೆ ಅನಿಸುತ್ತಲ್ಲ, ಬಟ್ ಅದಕ್ಕೆ ಟೊಮೆಟೊ ಎಲ್ಲ ಹಾಕ್ತಾರೆ ಅಂತ ಅನಿಸುತ್ತೆ. ಅದೇ ಕೆಲವೊಂದು ಐಟಮ್ಗಳಿಗೆ ಒಂದೊಂದು ಕಡೆ ಒಂದೊಂದು ಹೆಸರಿರುತ್ತೆ. ಸೊ ನಮ್ಮಲ್ಲಿ ಇದು ಮಲೆನಾಡಲ್ಲಿ ಇದಕ್ಕೆ ಸಾಸಿವೆ ಅಂತ ಕರಿತೀವಿ. ಸಾಸಿವೆಯನ್ನು ಸುಮಾರು ಥರದ ತರಕಾರಿಯಿಂದ ಮಾಡ್ತೀವಿ. ಮೇಯ್ನಾಗಿ ಈ ಬೇಸಿಗೆಗಾಲದಲ್ಲಿ ಜಾಸ್ತಿಯಾಗಿ ಮಾಡ್ತೀವಿ. ಯಾಕೆ ಅಂದರೆ ತುಂಬ ಚೆನ್ನಾಗಾಗತ್ತೆ, ಹಿತ ಆಗುತ್ತೆ ಅಂತ ಹೇಳಿ. ಆಮೇಲೆ ಸಾಸಿವೆಯಲ್ಲಿ ಎರಡು ಥರ ವಿಧಾನ ಕೂಡ ಇದೆ. ಇದು ಒಂದು ಹಸಿಯಾದ ಸಾಸಿವೆ. ಆ್ಯಕ್ಚುಲಿ ಇದು ಸಿರ್ಸಿ ಸಿದ್ದಾಪುರದ ಕಡೆ ಹಸಿ ಅಂತ ಕೂಡ ಕರೀತಾರೆ ಅನಿಸುತ್ತೆ. ನಮ್ಮಲ್ಲಿ ಎಲ್ಲದಕ್ಕೂ ಸಾಸಿವೆ ಅಂತಲೇ ಹೇಳೋದು. ಅದಕ್ಕೂ ಬಿಸಿಯಾಗಿ ಮಾಡೋದಕ್ಕೂ ಸಾಸಿವೆ ಅಂತಲೇ ಹೇಳ್ತೀವಿ. ಬಿಸಿಯಾಗಿ ಮಾಡೋದು ಅಂತ ಅಂದರೆ, ಉದಾಹರಣೆಗೆ ಈಗ ನಿನ್ನೆ ಒಂದು ನಾನು ಪಲ್ಯ ಮಾಡಿ ತೋರಿಸಿದ್ನಲ್ಲ ಹಾಗಲಕಾಯ್ದು, ಆ ಥರದ್ರಲ್ಲೂ ಕೂಡ ನಾವು ಮಾಡ್ತೀವಿ. ಅದನ್ನು ಉಪ್ಪು ಹುಳಿ ಎಲ್ಲ ಹಾಕಿ ಬೇಯಿಸಿ ಆನಂತರ ಕಾಯಿ ಸಾಸಿವೆ ಬೀಸಿ ಹಾಕಿ ಕುದಿಸಬಾರ್ದು, ಹಾಗೇ ಮಾಡಬಹುದು. ಆ ಥರ ಕೂಡ ಮಾಡ್ತೀವಿ. ಬಿಸಿ ಸಾಸಿವೆ ಅಂತ ಹೇಳ್ತೀವಿ. ಅದಕ್ಕೆ ಕೆಲವೊಂದಷ್ಟು ತರಕಾರಿಗಳನ್ನು ಮಾತ್ರ ಬಳಸ್ತೀವಿ. ಹಾಗೆಯೇ ಕೆಲವರು ಇದಕ್ಕೆ ಮೂಲಂಗಿಯಲ್ಲಿ ಕೂಡ ಈ ಥರ ಹಸಿ ಸಾಸಿವೆಯನ್ನು ಮಾಡ್ತಾರೆ. ನಾನು ಒಂದು ಸಲನೂ ಟ್ರೈ ಮಾಡಿಲ್ಲ, ಯಾಕೆಂದರೆ ನಮ್ಮ ಮನೇಲಿ ಮೂಲಂಗಿ ಬೇಯಿಸಿದ್ದೇ ಆಗಲ್ಲ, ಇನ್ನು ಹಸಿದಂತೂ ಹೆಂಗೂ ಆಗಲ್ಲ ಅಂತ ಹೇಳಿ ಬಳಸೋದೇ ಇಲ್ಲ ಆ ಥರ. ತುಂಬ ಅಪರೂಪಕ್ಕೆ ಒಂದೊಂದು ಸಲ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿ ಎಲ್ಲಾದರೂ ಒಂದೊಂದು ಸಲ ತರ್ತಾ ಇರ್ತಾರೆ, ಆವಾಗ ಸಾಂಬಾರು ಮಾಡೋದಷ್ಟೆ. ಅದು ಮೂಲಂಗಿ ಸಾಂಬಾರಾದರೆ ಮಾತ್ರ, ಮತ್ತು ಪಲ್ಯ ಈ ಥರ ಏನೂ ಮಾಡಿಕೊಂಡ್ರೆ ಮಾಡಿದರೆ ಯಾರಿಗೂ ಇಷ್ಟ ಆಗಲ್ಲ. ಹಾಗೆಯೇ ಸರ್ವನ್ ಶಾಲೆಗೆ ಹೋಗಿದ್ದೆ, ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಹೋಗಿದ್ದೆ. ಬರೋ ಅಷ್ಟರಲ್ಲಿ ತುಂಬ ಲೇಟಾಗಿತ್ತು. ಒಂದು ಈಸಿಯಾಗಿರುವಂಥ ಒಂದು ಅಡುಗೆ ಕೂಡ ಮಾಡಬೇಕಾಗತ್ತೆ, ಹಾಗೆಯೇ ಬೇಗ ಆಗಬೇಕು ಮತ್ತು ಆರೋಗ್ಯಕ್ಕೆ ಒಳ್ಳೇದಿರಬೇಕು. ಅದು ಈ ಬೇಸಿಗೆಗಾಲದಲ್ಲಿ ತಂಪು ಕೂಡ ಆಗಿರಬೇಕು ಅಲ್ವಾ? ಹಾಗಿದ್ದಾಗ ಫಸ್ಟ್ ಬಂದಿರೋದೇ ಈ ಸೌತೆಕಾಯಿ ಸಾಸಿವೆ. ಹಾಗೆಯೇ ಜಟ್ಪಟ್ ಅಂತ ಒಂದು ಹೇ ಸಾರನ್ನು ಕೂಡ ಮಾಡಿದೆ. ಆ್ಯಕ್ಚುಲಿ ನನಗೆ ಇದು ಒಂದು ಸಾಸಿವೆ ಸಾಕಾಗುತ್ತೆ, ಬಟ್ ನಮ್ಮ ಮನೆಯವ್ರಿಗೆ ಒಂದು ಸಾರು ಸಾಂಬಾರು ಏನಾದರೂ ಒಂದು ಬೇಕಾಗುತ್ತೆ. ಸೊ ಒಂದು ಜಟ್ಪಟ್ ಸಾರು ಅಂತ ಮಾಡಿದೆ. ಅದು ಏನಂದರೆ ನನ್ನ ಮಗಳು ಬೆಂಗಳೂರಲ್ಲಿರೋದ್ರಿಂದ ಕೆಲವು ದಿವಸ ಅಡುಗೆ ಸರಿ ಆಗಲ್ಲ ಅಂತ ಅಂದಾಗ ಮಾಡಿಕೊಳ್ಳಿ ಅಂತ ಹೇಳಿ ನಾನು ನಾನೇ ಒಂದು ಸಾರಿನ ಪುಡಿಯನ್ನು ಮಾಡಿದ್ದೆ. ನೀರಲ್ಲಿ ಹಾಕಿ ಒಂದು ಸಲ ಕುದಿಸ್ಬಿಟ್ರೆ ಆಯಿತು ಅಷ್ಟೇ, ಅದನ್ನು ಮಾಡಿದ್ದೆ. ನಾವೆಲ್ಲಾದರೂ ಹೋಗೋದಾದರೂ ಕೂಡ ಮನೆಯವರು ಒಂದು ದಿವಸ ನಾವೆಲ್ಲರೂ ಉಳ್ಕೊಂಡ್ರು ಮನೆಯವ್ರು ಮಾಡ್ಕೋಬೋದು ಆ ಥರದ್ದು. ಸೊ ಹಾಗಾಗಿ ಅದನ್ನು ಮಾಡಿಟ್ಟಿದ್ದೆ. ಅದನ್ನೇ ಬೇಗನೂ ಆಗತ್ತೆ ಹೇಳಿ ಅದನ್ನೇ ಮಾಡಿದೆ. ಓಕೆ, ಈಗ ಕೊತ್ತಂಬರಿ ಸೊಪ್ಪು ಕೂಡ ಸಾಸಿವೆಗೆ ಹಾಕಿದ್ದೀನಿ. ನಂತರ ಒಂದು ಒಗ್ಗರಣೆಯನ್ನು ಕೊಟ್ಟರೆ ನಮ್ಮ ಸಾಸಿವೆ ರೆಡಿ ಆಗುತ್ತೆ. ಒಗ್ಗರಣೆ ಕೊಡೋದು ಹೇಗೆ ಅಂದರೆ, ನನ್ನ ಅಕ್ಕ ರೇಣುಕಾ ಅಂತ ಅವಳು ಹೇಳಿರೋದು, ಈ ಮೇಕಪ್ಪೆಲ್ಲ ಆದಮೇಲೆ ಹಣೆಗೊಂದು ಕುಂಕುಮ ಇಟ್ಕೊಳ್ದಿದ್ರೆ ಚೆನ್ನಾಗಿ ಕಾಣುತ್ತಾ ಅಂತ ಒಗ್ಗರಣೆ ಹಾಕಿದ್ರೆ ಅಡುಗೆ ಮಾಡಿದ್ಮೇಲೆ ಅದಕ್ಕೊಂದು ಚೆಂದ ಅಂತ ಹೇಳಿ ಅವಳು ಹೇಳೋಳು. ಯಾಕೋ ಇವತ್ತು ಅವಳು ಹೇಳಿದ ನೆನಪಾಯಿತು, ಹಾಗಾಗಿ ಒಗ್ಗರಣೆ ಕೊಟ್ಟೆ ನಾನು. ಇಲ್ಲಾಂದರೆ ತುಂಬ ಟೈಮ್ ಆಗಿತ್ತು ಒಗ್ಗರಣೆ ಕೊಡದೆ. ಸೊ ನಮ್ಮ ಸಾಸಿವೆ ಒಗ್ಗರಣೆ ಜೊತೆಗೆ ಅಕ್ಕನ ನೆನಪಿನೊಂದಿಗೆ ಸವಿಯಾಗಿತ್ತು, ರುಚಿಯಾಗಿತ್ತು ಅಂತ ಹೇಳಿ ಮನೆಯವರು ಕೂಡ ಹೇಳಿದ್ರು, ನನಗೂ ಕೂಡ ಹಿತ ಆಯಿತು. ಧನ್ಯವಾದಗಳು ಫ್ರೆಂಡ್ಸ್.